ಬ್ಯಾರಿ ಭಾಷೆ ಬಹಳ ಶಕ್ತಿಯುತವಾಗಿ ಬೆಳೀತಾ ಇದೆ.
ಬಹುಶಃ ಪ್ರಾದೇಶಿಕ ಭಾಷೆ ಬೆಳೆದ್ರೆ ಪ್ರಾದೇಶಿಕ ಸಂಸ್ಕೃತಿ ಬೆಳಿಲಿಕ್ಕೆ ಸಾಧ್ಯ ಆಗುತ್ತೆ. ಆ ಮೂಲಕ ಪ್ರಾದೇಶಿಕ ಸಾಹಿತ್ಯ ಬೆಳಿಲಿಕ್ಕೆ ಸಾಧ್ಯ ಆಗುತ್ತೆ. ಕರ್ನಾಟಕ ಸರ್ಕಾರ 2015ರಲ್ಲಿ ಸ್ಥಾಪನೆ ಮಾಡಿದಂಥ ಬ್ಯಾರಿ ಅಧ್ಯಯನ ಪೀಠ ಭಾಳ ಅರ್ಥಪೂರ್ಣವಾಗಿ ಕೆಲಸವನ್ನು ಮಾಡ್ತಾ ಇದೆ.
ಇವತ್ತು ಬಹಳ ಸಂತೋಷದ ದಿನ. ಇವತ್ತು ಬ್ಯಾರಿ ಭಾಷಾ ದಿನಾಚರಣೆಯನ್ನು ಅಲ್ಲಲ್ಲಿ ಆಚರಿಸಲಾಗ್ತಾ ಇದೆ. ಮಂಗಳೂರಿನಲ್ಲೇ ನಾಲ್ಕೈದು ಕಡೆ, ಬೆಳಿಗ್ಗೆ ಬ್ಯಾರಿ ರಿಸರ್ಚ್ ಸೆಂಟರ್ನಲ್ಲಾಯಿತು, ಈಗ ಬ್ಯಾರಿ ಅಧ್ಯಯನ ಪೀಠದಲ್ಲಾಯಿತು. ಬ್ಯಾರಿ ಪರಿಷತ್ತಿನವರು ಇವತ್ತು ಓಷನ್ ಪರ್ಲ್ ಹೋಟೆಲ್ನಲ್ಲಿ ಮಾಡ್ತಿದ್ದಾರೆ. ಆನಂತರ ನಮ್ಮ ಫಿಜಾ ಮಾಲ್ನಲ್ಲಿ ಬ್ಯಾರಿ ಕಲಾವಿದರ ಒಕ್ಕೂಟ ಮಾಡ್ತಾ ಇದ್ದಾರೆ. ಚಿಕ್ಕಮಗಳೂರಿನಲ್ಲಿ ಬ್ಯಾರಿ ಅಕಾಡೆಮಿಯವರು ಮಾಡ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಬ್ಯಾರಿಸ್ ವೆಲ್ಫೇರ್ ಅಸೋಸಿಯೇಷನು. ಬಹಳ ಸಂತೋಷವನ್ನು ನೀಡ್ತಾ ಇದೆ. ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡೋದು ಇಷ್ಟೇ. 1997ರಲ್ಲಿ ನಾವು ಬೆಂಗಳೂರಿನಲ್ಲಿ ಏನು ಬ್ಯಾರಿ ಸಮ್ಮೇಳನ ನಡೀತು. ಆನಂತರ 1998ರಲ್ಲಿ ಮಂಗಳೂರಿನಲ್ಲಿ ಪ್ರಪ್ರಥಮವಾದ ಬ್ಯಾರಿ ಸಾಹಿತ್ಯ ಸಮ್ಮೇಳನ ಏನು ನಡೀತು. ಆ ನಂತರ ಬ್ಯಾರಿ ಹಿಂತಿರುಗಿ ನೋಡಿಲ್ಲ. ಅದು ಬೆಳೆದಿದೆ, ಬೆಳೆದಿದೆ, ಬೆಳೆಯುತ್ತಲೇ ಇದೆ ಅಕಾಡೆಮಿಯ ವತಿಯಿಂದ, ಬೇರೆ ಸಂಘಟನೆಗಳಿಂದ. ಇವತ್ತು ವಿಶ್ವದಾದ್ಯಂತ ಬ್ಯಾರಿ ಸಂಘಟನೆಗಳು ಹುಟ್ಟಿಕೊಂಡಿದೆ. 20 ಬ್ಯಾರಿ ಸಂಘಟನೆಗಳು ಸಕ್ರಿಯವಾಗಿ ಇವತ್ತು ಕೆಲಸ ಮಾಡ್ತಾ ಇದೆ. ಇದೆಲ್ಲ ಬಹಳ ಸಂತೋಷವನ್ನು ನೀಡ್ತದೆ ಮತ್ತು ಬ್ಯಾರಿ ಭಾಷೆ ಬಹಳ ಶಕ್ತಿಯುತವಾಗಿ ಬೆಳೀತಾ ಇದೆ. ಇದು ಹೆಚ್ಚು ಜನರಿಗೆ ನಾವು ಬ್ಯಾರಿ ಭಾಷೆಯನ್ನು ಕಲಿಸುವಂತಹ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಬೇಕು ಅನ್ನೋದು ನನ್ನ ಒಂದು ಮೂಲ ಸಂದೇಶ. ನಾವು ಹೆಚ್ಚು ಜನರಿಗೆ ಭಾಷೆಯನ್ನು ಕಲಿಸಬೇಕು, ಕಲಿಯುವವರು ಮತ್ತು ಈ ಭಾಷೆ ಒಂದು ಸಾರ್ವತ್ರಿಕವಾಗಿ ವ್ಯಾವಹಾರಿಕ ಭಾಷೆಯಾಗಿ, ಹೇಗೆ ತುಳು ಭಾಷೆ ಈಗ ವ್ಯಾವಹಾರಿಕವಾಗಿ ನಮ್ಮ ಜಿಲ್ಲೆಯಲ್ಲಿದೆಯೋ ಹಾಗೆ ಬ್ಯಾರಿ ಭಾಷೆ ಬರಬೇಕು ಅನ್ನೋದನ್ನೇ ನಾನು ಇಷ್ಟಪಡ್ತೇನೆ.
ಬ್ಯಾರಿ ಅಧ್ಯಯನ ಪೀಠದ ವತಿಯಿಂದ ಮಂಗಳೂರು ವಿಶ್ವವಿದ್ಯಾನಿಲಯ ಕಾಲೇಜಿನ ರವೀಂದ್ರ ಕಲಾಭವನದಲ್ಲಿ ನಡೆದಂಥ ಈ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ, ತುಂಬ ಅರ್ಥಪೂರ್ಣವಾಗಿ ನಡೆದಿದೆ ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಿಜವಾಗಿಯೂ ಪ್ರಾದೇಶಿಕ ಭಾಷೆಗಳು ಇವತ್ತು ಇಕ್ಕಟ್ಟಿನ ಸಂದರ್ಭದಲ್ಲಿ ಇರುವಂಥ ಕಾಲಘಟ್ಟದಲ್ಲಿ ಬ್ಯಾರಿ ಭಾಷೆಯ ದಿನಾಚರಣೆಯನ್ನು ಈ ರೀತಿಯಲ್ಲಿ ಆಯೋಜಿಸಿರುವುದು ನಿಜವಾಗಿಯೂ ಕೂಡ ಮೆಚ್ಚಬೇಕಾದಂಥ ಸಂಗತಿ. ಬಹುಶಃ ಪ್ರಾದೇಶಿಕ ಭಾಷೆ ಬೆಳೆದ್ರೆ ಪ್ರಾದೇಶಿಕ ಸಂಸ್ಕೃತಿ ಬೆಳಿಲಿಕ್ಕೆ ಸಾಧ್ಯ ಆಗುತ್ತೆ. ಆ ಮೂಲಕ ಪ್ರಾದೇಶಿಕ ಸಾಹಿತ್ಯ ಬೆಳಿಲಿಕ್ಕೆ ಸಾಧ್ಯ ಆಗುತ್ತೆ ಮತ್ತು ಸೌಹಾರ್ದತೆಯಿಂದ ಭಾಷೆ ಭಾಷೆಗಳ ನಡುವೆ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಬಹುಶಃ ಆ ಮೂಲಕ ಸಮಾಜವನ್ನು, ದೇಶವನ್ನು, ನಾಡನ್ನು ಕಟ್ಟೋದಕ್ಕೆ ಸಾಧ್ಯ ಆಗುತ್ತೆ. ಬ್ಯಾರಿ ಭಾಷೆಯ ಒಳಗೆ ಇರತಕ್ಕಂಥ ಬದುಕು ಏನಿದೆ, ಆಚಾರ ವಿಚಾರಗಳೇನಿದ್ದಾವೆ, ಸಂಸ್ಕೃತಿ ಏನಿದೆ, ಅದರ ಪರಿಚಯವನ್ನು ಇವತ್ತಿನ ಯುವ ಜನಾಂಗಕ್ಕೆ ಮಾಡಿಕೊಡೋದಕ್ಕೆ ಇಂಥ ಕಾರ್ಯಕ್ರಮಗಳು ಕಾರಣೀಭೂತ ಆಗ್ತವೆ ಅನ್ನುವಂಥ ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಕರ್ನಾಟಕ ಸರ್ಕಾರ 2015ರಲ್ಲಿ ಸ್ಥಾಪನೆ ಮಾಡಿದಂಥ ಬ್ಯಾರಿ ಅಧ್ಯಯನ ಪೀಠ ಭಾಳ ಅರ್ಥಪೂರ್ಣವಾಗಿ ಕೆಲಸವನ್ನು ಮಾಡ್ತಾ ಇದೆ. ಇದರ ಸಂಯೋಜಕರಾಗಿರುವಂಥ ಡಾಕ್ಟರ್ ಅಬೂಬಕರ್ ಸಿದ್ದಿಕ್ ಅವರ ನೇತೃತ್ವದಲ್ಲಿ ಈ ಅಧ್ಯಯನ ಪೀಠ ತುಂಬ ಅರ್ಥಪೂರ್ಣವಾಗಿ ಕೆಲಸ ಮಾಡ್ತಾ ಇದೆ. ಜನಮುಖಿಯಾಗಿ ಕಾರ್ಯಕ್ರಮಗಳನ್ನು ಆಯೋಜಿಸ್ತಾ ಇರುವಂಥದ್ದು ತುಂಬ ಮೆಚ್ಚಬೇಕಾದಂಥ ಕೆಲಸ ಅದು. ಸುಮಾರು 20 ಲಕ್ಷ ಜನರು ಮಾತನಾಡುವಂಥ ಒಂದು ಭಾಷೆಯ ಪರಿಚಯವನ್ನು ಮತ್ತು ಅದರ ಸಾಹಿತ್ಯ ಸಂಸ್ಕೃತಿಯ ಪರಿಚಯವನ್ನು ಇವತ್ತಿನ ಯುವ ಜನಾಂಗಕ್ಕೆ, ಸಮಾಜಕ್ಕೆ ಪರಿಚಯಿಸುವಂಥ ಅವಶ್ಯಕತೆ ಇರೋದನ್ನು ಮನಗಂಡಂಥ ಈ ಬ್ಯಾರಿ ಅಧ್ಯಯನ ಪೀಠವು ತುಂಬ ಚೆನ್ನಾಗಿ ಅರ್ಥಪೂರ್ಣವಾಗಿ ಕೆಲಸ ಮಾಡ್ತಾ ಇದೆ. ಹಾಗಾಗಿ ಇನ್ನು ಮುಂದೆ ಈ ರೀತಿಯ ಕಾರ್ಯಕ್ರಮಗಳು ಇನ್ನೂ ಹೆಚ್ಚು ಹೆಚ್ಚಾಗಿ ನಡೀಲಿ ಅಂತ ಹೇಳುತ್ತಾ, ಆ ಮೂಲಕ ಈ ಕರಾವಳಿಯ ಪ್ರದೇಶದಲ್ಲಿ ವಿಶಿಷ್ಟವಾಗಿರುವಂಥ ಬ್ಯಾರಿ ಸಮುದಾಯದ ಸಂಸ್ಕೃತಿ ಏನಿದೆ, ಆ ಸಂಸ್ಕೃತಿ ಎಲ್ರಿಗೂ ತಿಳಿಯುವ ಹಾಗೆ ಆಗಲಿ ಅನ್ನುವಂಥ ಮಾತನ್ನು ಹೇಳುತ್ತಾ ಬ್ಯಾರಿ ಅಧ್ಯಯನ ಪೀಠಕ್ಕೆ ಅಭಿನಂದನೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಬ್ಯಾರಿ ಭಾಷಾ ದಿನಾಚರಣೆ ಇವತ್ತು ಎಲ್ಲ ಕಡೆ ನಡೀತಾ ಇದೆ. ಚಿಕ್ಕಮಗಳೂರಿನಲ್ಲಿ ಮತ್ತು ಮಂಗಳೂರಿನಲ್ಲಿ ಬೆಳಿಗ್ಗೆ 3 ಕಾರ್ಯಕ್ರಮ ಆಯಿತು. ಈಗ ಮತ್ತೆ ಮಧ್ಯಾಹ್ನ ನಂತರ ಮತ್ತೆ 2 ಕಾರ್ಯಕ್ರಮ ಇದೆ. ಮತ್ತು 7 ಗಂಟೆ ಕೂಡ ಒಂದು ಕಾರ್ಯಕ್ರಮ ಇದೆ ಬೆಂಗಳೂರಲ್ಲಿ. ಹಾಗಾಗಿ ಈ ಭಾಷೆ, ಬ್ಯಾರಿ ಭಾಷೆಗೆ ಇರುವಂಥ ಮಹತ್ವದ ಬಗ್ಗೆ, ಅದರ ತತ್ವದ ಬಗ್ಗೆ ಮತ್ತು ಬ್ಯಾರಿ ಭಾಷೆಯ ಉಳಿಯುವಿಕೆಗಾಗಿ ಈ ಒಂದು ಕಾರ್ಯಕ್ರಮವನ್ನು ನಾವು ಎಲ್ಲ ಕಡೆ ಮಾಡ್ತಾ ಇದ್ದೀವಿ. ಬ್ಯಾರಿ ಭಾಷೆಯಲ್ಲಿ ಅನೇಕ ಸಂಶೋಧನೆಗಳು ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ಬ್ಯಾರಿ ಭಾಷೆ ಅತ್ಯಂತ ಮಹತ್ವವಾದಂಥ ಒಂದು ಉತ್ತಮ ಸಾಹಿತ್ಯಭರಿತ ಭಾಷೆಯಾಗಿ ಮೂಡಿ ಬರಲಿದೆ.